ಬೆಳಿಗ್ಗೆದ್ದು ತಲೆ ಹಿಡಿದು ಬಿಡೈತೆ ಅವನವನ. ರೊಕ್ಕ ಇಲ್ಲ ಏನಿಲ್ಲ, ಕೈಯಾಗ ಒಂದು ರೂಪಾಯಿ ರೊಕ್ಕ ಇಲ್ಲ. ಯಾರ ಬರ್ವಲ್ರು ಬಿಡುವಲ್ರು, ದಾರ್ಯಾಗ ನಿಂತ್ಕೊಂಡಿನಿ. ತಲೆ ನೋಡಿದ್ರೆ ಹಿಡ್ಕೊಂಬಿಟ್ಟೈತೆ ಅವನವನ. ಹ್ಞೂ
ನಿಷೇಧ ಹೇರುವ ಸರಕಾರ, ಒಳಗೆ ಕೊಡುವುದು ಸಹಕಾರ. ಸರಕಾರದ ಈ ರೂಲ್ಸ್ಗಳು ಬಲ್ಬೇ ಇಲ್ಲದ ಕಂಬಗಳು.
ದೋಸ್ತ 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 ಒಂದು ಇಪ್ಪತ್ತು ರೂಪಾಯಿ ಚೇಂಜ್ ಏನಾರ ಇದ್ರು ಕೊಳ್ಳೆ ದೋಸ್ತ.
ಎದಕ್ಕೆ ರೊಕ್ಕ?
ಕಮ್ಮಿದ್ದವು ಅಣ್ಣ, ಎಣ್ಣೆ ಗೊತ್ತೈತಲ್ಲ ನಿನಗ ಗೊತ್ತೈತಿ, ಕಮ್ಮಿದ್ ಬಿಟ್ಟವ್ ರೊಕ್ಕ.
ಯಾವಾಗ ಕಲ್ತಿ ಕುಡಿಯೋದು?
ಏ ಈಗೀಗ ಒಂದು ಸ್ವಲ್ಪ ಸ್ವಲ್ಪ ಅವಾಗ ಒಮ್ಮೆ ಇವಾಗ ಒಮ್ಮೆ ಕುಡಿಯಾಕೈತಿ ಬಿಡ ಅಂದ್ರೆ ರೊಕ್ಕನ ಇಲ್ಲ.
ಕುಡಿತಿದ್ದಲ್ಲೇ ಮುಂಚೆ ಮಂಗೆ.
ಏನು ಟೆನ್ಷನ್ ಹಂಗ ಚಾಲೂ ಮಾಡಿದ್ನಿ ಬಿಡ. ಹುಡ್ರು ಕೂಟ ಕುಡ್ಕೊಂಡು, ನಮ್ಮ ದೋಸ್ತರು ಕೂಟಾಗ ಹಿಂಗೆ ತಿಂತಾರ ಕೂಟ ಕುಡ್ಕೊಂಡು ಕಲ್ತು ಬಿಟ್ಟಿನಿ ದೋಸ್ತ.
ಕುಡಿಬಾಳೆ ಮಂಗೆ, ಕುಡಿಬಾರ್ದು.
ಕೊಟ್ಟಂದ್ರೆ ಚಲೋ ಆಕತ್ತು ಅಣ್ಣ. ಇಪ್ಪತ್ತು ರೂಪಾಯಿ ಒಂದು ಇಪ್ಪತ್ತು ರೂಪಾಯಿ ಕೊಡು, ಭಾಳ ಬೇಡ.
ಇಲ್ಲ, ರೊಕ್ಕ ಕೊಡಲ್ಲ. ಇಲ್ಲ, ರೊಕ್ಕ ಇಲ್ಲ, ರೊಕ್ಕ ಇಲ್ಲ ನನ್ನ ಹತ್ರ.
ರೊಕ್ಕ ಇಲ್ಲ ಅಂದ್ರೆ ರೊಕ್ಕ ಇಸ್ಕೊಂಡು ಇದನ್ನ ಕೊಟ್ಟು ಇದು ಮಾಡಿ.
ಹೇ ತಂಬ ಇಲ್ಲ, ನಾನೇ ಮಾಡಿದ್ದೆ.
ಏ ಇಲ್ಲ, ರೊಕ್ಕ ಇಲ್ಲ ಅಂದ್ರೆ ನಾನು ಇದನ್ನ ತೊಗೊಂತೀನಿ.
ಹಾಕೇ ಬಳ್ಳೆ ಅದನ್ನ, ಹಾಕೇ ಬಳ್ಳೆ ಹುಡುಗ.
ಚಸ್ಮಾ ಚೆನ್ನಾಗೈತೆ, ನಾನು ಗಾಡಿ ಹೊಡ್ಯಕ್ಕೆ ತೊಗೊಂತೀನಿ.
ಓ ಹಾಕ್ಯಾಂಬಿಟ್ಟೆ.
ಏ ದೋಸ್ತ, ನಂದು ವಿಡಿಯೋ ಯಾವಾಗ ಮಾಡಿದ್ಲಿ ನೀನು?
ಲೇ ಹುಡುಗ, ಯಾಕೆ ತಗೊಂಡ್ಲಿ ಅದನ್ನ? ನಿನಗೆ ಗೊತ್ತಿಲ್ಲ ಎದಕ್ಕೆ ಮುಟ್ಬೇಕು ಅದನ್ನ?
ಹಾ,
ಹುಚ್ಚಳಮನ.
ನನ್ನ ವಿಡಿಯೋ ಯಾವಾಗ ತೆಗ್ದಿ ನೀನು? ಇದ್ರಾಗ ಯಾವಾಗ ತೆಗ್ದಿದ್ದಿ?
ನಿನ್ನ ವಿಡಿಯೋ ಅಲ್ಲ ಅದು, ಅದು ಟೈಮ್ ಟ್ರಾವೆಲ್ ಮಷಿನ್ ಅದು.
ಹಾ,
ಅದನ್ನ ಯಾರು ಹಾಕೊಂತಾರ ಅವರು ಭವಿಷ್ಯದ ಮುಂದಿನ ಭವಿಷ್ಯದ ನೋಡ್ಬೋದು ಅವ್ರು
ಹಂಗಾರೆ ನನ್ನ ಭವಿಷ್ಯ ನೋಡ್ಬೋದು ನಾನು.
ನೋಡ್ಬೋದು. ಅದನ್ನ ನಾವು ಮನಸ್ಸಿನ ಅದನ್ನ ನಾವು ಮನಸ್ಸಿನಾಗ ಅನ್ಕೊಂಡು ಯಾವ ಇಸ್ವಿಗೆ ಹೋಗ್ಬೇಕು, ನಾವು ಇಸ್ವಿಗೆ ಅನ್ಕೊಂಡಂದ್ರ ಅದು ಅಲ್ಲಿಗೆ ಕರ್ಕೊಂಡು ಹೋಗ್ತೈತಿ.
ಹಂಗಾರೆ ತಳೆ ದೋಸ್ತ, ನೋಡ್ತೀನಿ ಹಂಗಾರ ಐದು ವರ್ಷ ನಾವು ಎಲ್ಲಿಗೆ ಬೇಕಲ್ಲಿ ನೋಡ್ಬೋದು.
ಅದು ನಿನ್ನಂತರ ತಂಬ ಇಲ್ಲಿ
ಆಯ್ತು ತಳಿ, ಹಂಗಾರ ಒಂದು ಐದು ವರ್ಷ ಮುಂದೆ ಹೋಗಿ ನೋಡ್ತೇಳಿ ದೋಸ್ತ. ನಾ ಏನು ಸೌಕರ್ಯಕ್ಕಿನ ನೋಡೋಣ
ಆಮೇಲೆ ಏನು ನೋಡಿದೆ ಅದಾಗ?
ದೋಸ್ತ. ಮುಂದಕ್ಕೆ ಹೋಗಿನಿ ಐದು ವರ್ಷ, ಎಲ್ಲಾರ ಕಡೆ ರೊಕ್ಕ ಕೇಳಕತ್ತೀನಿ, ಹಳೆಯ ಬಟ್ಟೆ ಹಾಕಿನಿ, ಎಲ್ಲ ಇವು ಗಡ್ಡ ಗಿಡ್ಡ ಬಂದ್ಬಿಟ್ಟದು ಲೇ ದೋಸ್ತ.
ಅಷ್ಟು ಐದು ವರ್ಷ ಮುಂದೆ, ಎಷ್ಟು ವರ್ಷ ಮುಂದೆ, ಎಷ್ಟನೇ ಇಸ್ವಿಗೆ ಹೋಗಿದ್ದೀನಿ?
ಎರಡ್ ಸಾವಿರದ ಮೂವತ್ತಕ್ಕೆ ಹೋಗಿನ್ರಿ.
ಎರಡು ಸಾವಿರದ ಮೂವತ್ತಕ್ಕೆ ಹೋಗಿದ್ಯಾ?
ಹಾ ಏ ತಡಿ ಹೋ ದೋಸ್ತ, ಮದ್ವೆ ಬಗ್ಗೆ ನೋಡೋಣ ತಡಿ.
ತಮ್ಮ ಸಾಕು ತಮ್ಮ, ನಾನು ನೋಡ್ತೀನಿ.
ಹೋ ಕನ್ಯೆ ಕನ್ಯೆ ಎಂತವ್ ಸಿಗ್ತಾವ ನೋಡೋಣ ತಡಿಲಿ.
ಯಾವ್ದು ನೀನು ನೋಡ್ ನೋಡ್ಬಿಡ್ತಂಬ ಲೇ ಹುಡುಗ.
ಇನ್ನ ಐದು ವರ್ಷ ಸಿಕ್ಕಿನಿ.
ಹಾಂ
ಯಪ್ಪ ದೋಸ್ತ, ಲೇ ನಮ್ಮ ಜೀವನನ ಏನ್ಲಿ ಇದು? ರೊಕ್ಕನ ಕೊಡವಲ್ರು, ಐದು ವರ್ಷ ಮತ್ತೆ ಮುಂದೆ ಹೋಗಿನಲ್ಲ, ಕೊನೆನ ಕೊಡವಲ್ರು ರೀ, ಯಾರ್ಯಾರು ಲೆಕ್ಕನ ಇಲ್ಲ.
ಲೇ ಕುಡಿದ್ರೆ ಯಾರು ಕನ್ಯಾ ಕೊಡ್ತಿದ್ದಾರೆ ಹುಚ್ಚ ಮಗನ? ಅದಕ್ಕೆ ಅದನ್ನ ನೋಡ್ಬಳ್ಳಿ. ನಿನ್ನ ಭವಿಷ್ಯ ನಿನ್ನ ಬ ನಿನ್ನ ಭವಿಷ್ಯ ನೀ ಮತ್ತೊಂದು ಸ್ವಲ್ಪ ಹಾಳು ಮಾಡ್ತಾನೆ.
ಅಲ್ಲಿ ದೋಸ್ತ ಐದು ವರ್ಷ ಮತ್ತೆ ಹತ್ತು ವರ್ಷ ಆದ್ರೂ ಇನ್ನು ಯಾರು ಕನ್ಯೆನ ಕೊಡವಲ್ರು ನನಗ ಮುಂದ.
ಬೇಡ ತಂಬ ಹೇಳ್ತೀನಿ. ಮತ್ತೆ ಕುಡಿದ್ರೆ ಯಾರು ಕನ್ಯಾ ಕೊಡ್ತಾರಲ್ಲ ನಿನಗ?
ಏ ಮುಂದೆ ಯಾರು ನೋಡ್ತೀನಿ ತಡಿ ಲೇ ದೋಸ್ತ, ಇನ್ನೊಂದು ಐದು ವರ್ಷ ನೋಡೋಣ ತಡಿಯ, ಮುಂದೆ ಏನಾಕೈತಿ ನೋಡೋಣ.
ತಮ್ಮ ತಂಬ ಇಲ್ಲಿ, ತಂಬ ಇಲ್ಲಿ ನೋಡ್ಬಳ್ಳಿ ಹುಡುಗ. ನಾನು ಹಾ ನಾತ್ನ ಏನಾತ ಮತ್ತೇನಾತ?
ದೋಸ್ತ ದವಾಖಾನೆಗೆ ಹಾಕಿದ್ರಿ ಲೇ ದೋಸ್ತ ನನಗೆ.
ಯಾರು ನಿನ್ನ?
ಹ್ಮ್ ಎಲ್ಲ ಅಡ್ಮಿಟ್ ಮಾಡಿ ಎಲ್ಲ ಬಾಯಾಗ ಅವು ಎಲ್ಲ ಏನೇನೋ ಹಾಕಿ ಬಿಡ್ತಿರ್ಲೇ ದೋಸ್ತ ನನಗೆ.
ಯಾಕ?
ಎಲ್ಲ ಒಂಥರ ಆಗ್ಬಿಟ್ಟಿದ್ಲೇ ದೋಸ್ತ ನನಗೆ.
ಯಾಕೆ ಕುಡ್ ಕುಡ್ದೆ ಮಾಡ್ಕೊಂಡಿದ್ದೇನ ಏನು?
ಹ್ಞೂ ಡಾಕ್ಟ್ರ್ ಅಯ್ಯೋ ಎರಡು ಸಾವಿರದ ಮೂವತ್ತೈದಕ್ಕೆ ಹೋಗಿಲ್ಲ ದೋಸ್ತ.
ಎಷ್ಟನೇ ಇಸ್ವಿಗೆ ಹೋಗಿದ್ದೆ? ಎರಡು ಸಾವಿರದ ಮೂವತ್ತೈದಕ್ಕೆ ಹೋಗಿದ್ದೆ.
ಡಾಕ್ಟ್ರ್ ಬಂದು ಏರ್ ಯಾರು ನೋಡ್ಬೇಡ್ರಿ ಏನಿಲ್ಲ
ಮುಂದೆ ಮುಂದೆ ಏನ ಮುಂದೆ ಏನಾಗತ್ತೆ ನೋಡು, ಇನ್ನೊಂದು ಹೇಳು.
ಯಪ್ಪ. ಅಲ್ಲ ಈಗ ಹೆದರ್ಕತ್ತೀನಿ ಲೇ ನಾನು, ಆಜು ಬಾಜು ಯಾರು ಇಲ್ಲ ಇಲ್ಲಿ ಒಬ್ಬನ.
ಮುಂದೆ ಮುಂದೆ ಇದು ಲಾಸ್ಟ್ ಇದೊಂದು ನೋಡ್ಬಿಡು.
ಇದೊಂದು ಫೈನಲ್ ನೋಡೇ ಬಿಡೋಣ ಏನಾಕೈತಿ ನೋಡೋಣ ಮುಂದೆ ಜೀವನ.
ಏನಾತ್ಲೇ ತಮ್ಮಲ್ಲಿ? ಏನು ಏನಾತ?
ದೋಸ್ತ ನಾನು ದವಾಖಾನಿ ಬೆಡ್ ಮೇಲೆ ಮಕ್ಕೊಂಡಿದ್ದೆ, ಅವ್ರು ಇವ್ರು ಅಡ್ಡಾಡೋದು ಕಾಣಕತ್ತಿತ್ತು.
ಹ್ಞೂ ಹ್ಞೂ
ಹೊಳ್ಳಿ ಒಮ್ಮಗ್ಲೆ ಕತ್ಲಾದಂಗೆ ಆಗ್ಬಿಡ್ತಲೇ ದೋಸ್ತ. ಚಾರ್ಜ್ ಗೀರ್ಜ್ ಖಾಲಿ ಆತನ?
ಸುಳ್ಳು ಹೇಳಕತ್ತಿ ಏನು ತಮ್ಮಲ್ಲಿ?
ಇಲ್ಲ, ಒಮ್ಮಗ್ಲೆ ಕತ್ಲಾದಂಗೆ ಆಗ್ಬಿಡ್ತ.
ಮಿಷಿನ್ ಎಲ್ಲ ಕರೆಕ್ಟ್ ಐತೆ, ಇನ್ನೇನು ಹಾಕ್ಯ ನೋಡು, ಹಾಕ್ಯ ನೋಡು, ಏನಾತ?
ಇಲ್ಲ ದೋಸ್ತ, ಮತ್ತೆ ಹಂಗೆ ತೋರ್ಸಾಕತೈತಿ. ಮತ್ತೊಂದ್ಸಲ ನಾವು ಎಲ್ಲ ಜನರು ದವಾಖಾನಿ ಅವ್ರು ಇವ್ರು ಅಡ್ಡಾಡೋದು ಕಾಣಕತೈತಿ. ಆಮ್ಯಾಗ ಬರ್ತಾ ಬರ್ತಾ ಒಮ್ಮಗ್ಲೆ ಕತ್ಲಾಗ್ಬಿಡ್ತ.
ಹೌದಾ? ಸಾರಿ ದೋಸ್ತ, ನಿಂದು ನಿಂದು ಇದನ್ನ ಟೈಮ್ ಟ್ರಾವೆಲ್ ಇದನ್ನ ಮುಗಿದು ಅಲ್ಲಿಗೆ ಮುಗಿದು ಹೋತ್ ನಿಂದು ಇಸ್ವಿಗೆ.
ಯಾಕು ಅಂದ್ರ
ಅಲ್ಲಿಗೆ ಅಲ್ಲಿಗೆ ನೀನು ಸತ್ತೋದೆ ಅಂತ ಇರ್ತದ.
ಅಂದ್ರ ನಾನು ಸತ್ತೋಗ್ಬಿಟ್ನೆ? ಏ ಹಿಂಗಿದ್ರು ಸತ್ತೋಗ್ಬಿಟ್ನೆ
ಅಯ್ಯೋ ದೇವರೇ, ನೀನು ಇದ್ದರೆ ಇಂಥ ಜನ್ಮ ಪಾಪಿ
ಏನು ಕುಡಿ, ಇನ್ ಮುಂದಾರ ಕುಡಿಬೇಡ, ಇದು ಶಣೆ ಆಗ.
ಅಲ್ಲಿ ದೋಸ್ತ.
ಕುಡ್ದು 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 ಹಿಂಗೆ ಹಾಳಾಗ್ತಾರ, ಅದಕ್ಕೆ ಕುಡಿಬಾರ್ದು. ಇನ್ ಮುಂದಾರ ಕುಡಿಯೋದು ಬಿಡ್ತಿಲ್ಲ,
ಯಪ್ಪ ನಾನು ಕೈ ಹಚ್ಚಲ್ಲಪ್ಪ ಯಪ್ಪ, ನೀ ಬಂದದ್ ಚಲೋ ಆತ್ಲೇ ದೋಸ್ತ, ನನ್ನ ಬಾಗದ ದೇವ್ರಲೇ ದೋಸ್ತ, ನೀ ನನ್ ನನ್ನ ಜೀವನನ ತೋರಿಸ್ಬಿಟ್ಲೇ ದೋಸ್ತ ನನಗೆ.
ಬೇಡ, ಕುಡಿಬೇಡ, ಇನ್ಮಿಂದ ಕುಡಿಬೇಡ.
ಇನ್ನ ಕುಡಿಯಲ್ಲ ದೋಸ್ತ. ಈ ವಿಡಿಯೋ ಮಾಡುವ ಉದ್ದೇಶ ಏನೆಂದರೆ, ಈಗ ಚಿಕ್ಕ ಹುಡುಗರು ಎಲ್ಲ ಕುಡಿಯೋದನ್ನು ಕಲಿತಾ ಇದ್ದಾರೆ. ದಯವಿಟ್ಟು ನೀವು ಕುಡಿಯಬೇಡಿ, ಯಾಕಂದ್ರೆ ಕುಡಿದರೆ ಹೇಗೆ ಮುಂದೆ ನಿಮ್ಮ ಜೀವನ ಇರುತ್ತೆ ಅನ್ನೋದಕ್ಕೆ ಒಂದು ಚಿಕ್ಕ ಒಂದು ಕಾಲ್ಪನಿಕ ಸಂದೇಶವನ್ನು ಕೊಟ್ಟಿದ್ದೇವೆ. ದಯವಿಟ್ಟು ಕುಡಿಯೋದನ್ನು ನಿಲ್ಲಿಸ್ಬಿಡಿ. ನಮಸ್ಕಾರ.